ಅದು ಹಾಲು ಚರಣಗಿರಿ ಸಂಸಾರ ಮಠದ ಮಹಾಂತ ಶಿವಗಳು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಬ್ಬ ಶಿವಯೋಗಿಗೆ ಪ್ರಸಾದ ಮಾಡಿಸಿದ್ರೆ ಎಷ್ಟೋ ಪುಣ್ಯ ಬರುತ್ತಂತ ವೇದಗಳಲ್ಲಿ ಹೇಳ್ತದ. ಕ್ಷೀರಕುಂಭ ಸಹಸ್ರಾಣಿ ಘೃತಕುಂಭ ಶತೈರಪಿ ಶಿವಯೋಗಿ ಭಿಕ್ಷ ಮಾತ್ರೇನ ಕೋಟಿ ಯಜ್ಞ ಪುಣ್ಯ ಫಲಂ ಲಭೇತ್ ಎನ್ನುವಂತ ಮಾತು ಹೇಳ್ತದ. ಅಂದ್ರೆ ಶಿವನಿಗೆ ಅಭಿಷೇಕ ಮಾಡಿದ್ರೆ ಎಷ್ಟೋ ಪುಣ್ಯ ಬರ್ತದ. ಅದರೊಳಗ ಕ್ಷೀರಕುಂಭ ಸಹಸ್ರಾಣಿ, ಕ್ಷೀರ ಅಂದ್ರೆ ಹಾಲು, 1000 ಹಾಲು ಕೊಡವನ್ನು ತಗೊಂಬಂದು ಅಭಿಷೇಕ ಮಾಡಿದರೆ ಎಷ್ಟು ಪುಣ್ಯ ಬರ್ತದೋ ಅಷ್ಟೇ ಪುಣ್ಯ ಘೃತಕುಂಭ ಶತೈರಪಿ. ಅಂದ್ರೆ ಘೃತ ಅಂದ್ರೆ ತುಪ್ಪ, ತುಪ್ಪ 100 ಕೊಡದ ತುಪ್ಪವನ್ನು ತಗೊಂಬಂದ್ರೆ ಅಭಿಷೇಕ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತದೋ ಕೋಟಿ ಯಜ್ಞ ಪುಣ್ಯ ಫಲಂ ಲಭೆ. ಒಂದು ಯಜ್ಞ ಮಾಡಿದ್ರೇನೆ ಎಷ್ಟೋ ಪುಣ್ಯ ಸಿಗುತ್ತಂತ, 1 ಕೋಟಿ ಯಜ್ಞಗಳ ಮಾಡಿದ್ರೆ ಎಷ್ಟು ಪುಣ್ಯ ಸಿಗುತ್ತದೋ ಅಷ್ಟು ಎಲ್ಲಾ ಪುಣ್ಯ ಕೇವಲ ಒಬ್ಬ ಶಿವಯೋಗಿಗೆ ಊಟ ಮಾಡಿಸಿದ್ರೆ ಅಷ್ಟೆಲ್ಲ ಪುಣ್ಯ ಸಿಗುತ್ತೆ ಅಂತೇಳಿ ವೇದ ಹೇಳ್ಕೊಂಡು ಬಂದಿದೆ. ಅಂತಹ ಒಬ್ಬ ಶಿವಯೋಗಿ ಒಬ್ಬ ಜಂಗಮಗೆ ಪ್ರಸಾದ ಮಾಡಿಸಿದ್ರೆ ಅಷ್ಟು ಪುಣ್ಯ ಬರುತ್ತೆ ಅಂದ ಮೇಲೆ ಈ Charanagiri Samsthana Mata ಅಂಗಳದೊಳಗ ಒಬ್ಬರಲ್ಲ ಇಬ್ಬರಲ್ಲ 1,00,000 ಮೇಲೆ 96,000 ಜನ ಜಂಗಮರು ಇಲ್ಲಿ ಪ್ರಸಾದ ಮಾಡಿ ಹೋಗಿದಾರಂದ್ರೆ ಅದು ಎಷ್ಟು ಪುಣ್ಯ ಈ ಹಾಲು ಗ್ರಾಮಕ್ಕೆ ಸಿಕ್ಕಿರಬೇಕು ಎನ್ನುವಂತಹದ್ದು ತಾವೆಲ್ಲರೂ ಮನವರಿಕೆ ಮಾಡಿಕೊಳ್ಳಬೇಕು ಎನ್ನುವಂತಹ ಮಾತನ್ನು ತಿಳಿಸಿ, ಅಂತಹ ಪರಮಪೂಜ್ಯರ ಪುರಾಣ ಲೀಲಾವಿಲಾಸವನ್ನು ತಾವೆಲ್ಲರೂ ಕೇಳುವಂತರಾಗಿದ್ದರೆ ಈ ವರ್ಷ ವಿಶೇಷವಾಗಿ ಅಂತಹ ಪರಮಪೂಜ್ಯರ ನೂತನ ರಥೋತ್ಸವವನ್ನು ಕೂಡ ತಾವೆಲ್ಲ ಸದ್ಭಕ್ತರು ಸದೇಚ್ಛೆಯಿಂದ ಎಲ್ಲರೂ ದಾನ ಸತ್ಕಾರಗಳನ್ನು ಮಾಡಿ ನೂತನ ರಥೋತ್ಸವವನ್ನು ಮಾಡುವಂತರಾಗಿದ್ದರೆ ಒಟ್ಟಾರೆ ಇಂತಹ ಸದ್ಭಕ್ತರು ಸಿಕ್ಕಿರುವಂತಹ ಈ ಹಾಲ್ವಿ Charanagiri Samsthana Mata ಭಾಗ್ಯ ಎನ್ನುವಂತಹ ಮಾತನ್ನು ತಿಳಿಸಿ, ಈ ಮಠದ ಪರಮ ಪೂಜ್ಯರು ಎಲ್ಲ ಕಡೆ ಸಂಚಾರ ಮಾಡಿ ಧರ್ಮೋಪದೇಶಗಳನ್ನು ಮಾಡುತ್ತಾ ಸಮಾಜದಲ್ಲಿ ಧರ್ಮ ಚೈತನ್ಯವನ್ನು ಮಾಡ್ತಾ ಇದ್ದಾರೆ. ಬಹುತೇಕ ನಾವು ಎಲ್ಲಾ ಕಡೆ ನೋಡ್ತಾ ಇರ್ತೇವೆ, ಮಠಕ್ಕೆ ಏನಾದ್ರೂ ಒಂದಿಷ್ಟು ಭೂಮಿ ಆಸ್ತಿ ಇತ್ತಪ್ಪ ಅಂತಂದ್ರೆ ಆರಾಮಾಗಿ ಬಂದಿರುವಂತ ಗುತ್ತಿಗೆಯನ್ನು ಊಟ ಮಾಡ್ತಾ ಚಂದ ಮೂರೊತ್ತು ಊಟ ಮಾಡಿ ಮಲಗಂತ ಸ್ವಾಮಿಗಳದಾರ. ಆದ್ರೆ ಹಾಲ್ವಿ ಮಠಕ್ಕೆ ಎಷ್ಟು ಸಂಪತ್ತು ಇದ್ರೂ ಕೂಡ ಪರಮ ಪೂಜ್ಯರು ಹಗಲಿರುಳು ಒಂದು ದಿನ ವಿಶ್ರಾಂತಿ ತಗೊಳ್ಳಾರ್ದೆ ಹಾಲ್ವಿ, ಕರ್ಚಿಗನೂರು ಮತ್ತು ಚಾಣಕ್ಯನೂರು ಹೀಗೆ ಅನೇಕ ಗ್ರಾಮಗಳನ್ನು ಸಂಚಾರ ಮಾಡುತ್ತಾ ಶಿಕ್ಷಣ ಕ್ರಾಂತಿಯನ್ನು ಮಾಡುತ್ತಾ ಎಲ್ಲ ಕಡೆ ಧರ್ಮೋಪದೇಶಗಳನ್ನ ಪುರಾಣ ಪ್ರವಚನಗಳನ್ನ ಮಾಡುತ್ತಾ ಎಲ್ಲರಿಗೂ ಜ್ಞಾನದಾಸೋಹ ಅನ್ನದಾಸೋಹವನ್ನು ಮಾಡುತ್ತಾ ಏನು ಸಮಾಜವನ್ನು ಉದ್ಧಾರ ಮಾಡ್ತಾ ಇದ್ದಾರಲ್ಲ, ಅಂತಹ ಪರಮ ಪೂಜ್ಯರು ಇವತ್ತಿನ ಕಾಲಕ್ಕೆ ನಿಮ್ಮೆಲ್ಲರಿಗೂ ಸಿಕ್ಕಿದ್ದು ಬಹಳ ಧನ್ಯಾತ್ಮರು ಎನ್ನುವಂತಹ ಮಾತನ್ನು ತಿಳಿಸಿ, ಆ ಪರಮ ಪೂಜ್ಯರು ಎಲ್ಲೇ ಕಾಣಲಿ, ಬಹುಶಃ ಅನೇಕ ಕಡೆ ನಾವು ಭೇಟಿ ಆಗ್ತಾ ಇರ್ತೇವೆ. ಅವರು ಕಂಡಾಗ ಹೇಗೆ ಮಾತಾಡ್ಸ್ತಾರ ಅಂತ ಕೇಳಿದ್ರೆ, ಬಹಳ ದಿನಕ್ಕೆ ಮಗನ ನೋಡಿದ್ರೆ ತಾಯಿ ಹೋಗಿ ಹೆಂಗೆ ಅಪ್ಪಿಕೊಂಡು ಮಾತಾಡಿಸ್ತಾಳ ಪ್ರೀತಿಯಿಂದ, ಅಷ್ಟೇ ಪ್ರೀತಿಯಿಂದ ನಮ್ಮನ್ನಾಗ್ಲಿ ರೌಡಗುಂದಿ ಪರಮ ಪೂಜ್ಯರ ಕಂಡ್ರೆ ಅವ್ರು ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಾರ. ಅಂತಹ ಪರಮ ಪೂಜ್ಯರ ಹೇಗೆ ಅಂತ ಕೇಳಿದ್ರೆ ನಮಗೆ ಹಡದ ತಾಯಿ ಸಮಾನ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಅಂತಹ ಪರಮ ಪೂಜ್ಯರ ಪಡೆದಕ್ಕೆ ನಾವು ಕೂಡ ಪುಣ್ಯಾತ್ಮರಾಗಿದ್ದೀವಿ ಅನ್ನುವಂತ ಮಾತನ್ನು ತಿಳಿಸಿ ಇಲ್ಲಿಯವರೆಗೆ ಬಹಳ ಶಾಂತಚಿತ್ತರಾಗಿ ಪುರಾಣವನ್ನು ಆಲಿಸಿದರೆ, ಇನ್ನು ಮುಂದೆ ಪರಮ ಪೂಜ್ಯರ ತುಲಾಭಾರ ಸೇವೆ ಇದೆ. ಅದಾದ ನಂತರ ಗುರುಗಳ ಶುಭಾಶೀರ್ವಾದ ಸಂದೇಶ ಇದೆ. ನಾವು ನೀವೆಲ್ಲರೂ ಪರಮ ಪೂಜ್ಯರ ಸಂದೇಶವನ್ನು ಕೇಳಿ ಪುನೀತರಾಗೋಣ ಎನ್ನುವಂತ ಮಾತನ್ನು ತಿಳಿಸಿ ನಮ್ಮ ಆಶೀರ್ವಚನಕ್ಕೆ ವಿರಾಮ ಇರ್ತೇವೆ. ಓಂ ಶಾಂತಿ.